ಈ ದಿವಸ ನಾವು ರೂತಳ ಬಗ್ಗೆ ನೋಡೋಣ ಸ್ನೇಹಿತರೆ. ರೂತಳ ಗ್ರಂಥ ಒಂದು ಸುಂದರವಾದಂತಹ ಕತೆ. ಅನಿರೀಕ್ಷಿತವಾಗಿ ದೇವರ ಉದ್ದೇಶಗಳು ಸಾಮಾನ್ಯರ ಜನರ ಜೀವಿತದಲ್ಲಿ ಹೇಗೆ ನೆರವೇರುತ್ತೆ ಅನ್ನುವಂಥದ್ದನ್ನ ನಾವು Ruth ಗ್ರಂಥದಲ್ಲಿ ನೋಡಬಹುದು. ಮನುಷ್ಯರನ್ನ ನಂಬದೆ ದೇವರನ್ನ ನಂಬುವ ಪ್ರತಿಯೊಬ್ಬರಿಗೂ ದೇವರು ಅವರ ಜೀವಿತದಲ್ಲಿ ಹೇಗೆ ಕಾರ್ಯ ಮಾಡ್ತಾರೆ ಅನ್ನುವಂಥ ವಿಷಯವನ್ನು ಕೂಡ ನಾವು Ruth ಗ್ರಂಥದಿಂದ ನಾವು ತಿಳಿದುಕೊಳ್ಳಬಹುದು ಸ್ನೇಹಿತರೆ. ದೇವರ ದಯೆಯು ಕೇವಲ ಹುಟ್ಟು ಯೆಹೂದ್ಯರಿಗೆ ಮಾತ್ರವಲ್ಲ, ಆತನನ್ನು ಪೂರ್ಣ ಮನಸ್ಸಿನಿಂದ ಪ್ರೀತಿಸುವ, ವಿಶ್ವಾಸಿಸುವ ಪ್ರತಿಯೊಂದು ಜನಾಂಗ, ಪ್ರತಿಯೊಂದು ಕುಲ, ಪ್ರತಿಯೊಂದು ಭಾಷೆ ಯಾವುದೇ ಆದರೂ ಸರಿ, ಪ್ರತಿಯೊಬ್ಬರಿಗೂ ಕೂಡ ದೇವರು ಯಾವ ರೀತಿ ಅವರ ಕುಟುಂಬಗಳಲ್ಲಿ, ಅವರ ಜೀವಿತಗಳಲ್ಲಿ ಅದ್ಭುತ ಕಾರ್ಯಗಳನ್ನ ಮಾಡುತ್ತಾರೆ ಎಂಬುವಂತ ತಾತ್ಪರ್ಯ ಕೂಡ ಈ Ruth ಗ್ರಂಥದಲ್ಲಿ ನಾವು ನೋಡಬಹುದು ಸ್ನೇಹಿತರೆ. ಕುಟುಂಬದಲ್ಲಿಯೂ ಮತ್ತು ದೇವರ ಬಳಿಯಲ್ಲಿಯೂ ಸಮಾಜದಲ್ಲಿಯೂ ಪ್ರಾಮಾಣಿಕವಾಗಿ ಇರುವಾಗ ದೇವರು ಯಾವ ರೀತಿ ನಮ್ಮ ಜೀವಿತವನ್ನ ಬದಲಾಯಿಸ್ತಾರೆ ಅನ್ನುವಂತ ವಿಷಯವನ್ನು ಕೂಡ ನಾವು ಈ Ruth ಗ್ರಂಥದಲ್ಲಿ ನಾವು ತಿಳಿದುಕೊಳ್ಳಬಹುದು ಸ್ನೇಹಿತರೆ. ದುಃಖದಲ್ಲಿ ಪ್ರಾರಂಭವಾದ ಕತೆ ಸಂತೋಷ ಸಮೃದ್ಧಿಯಲ್ಲಿ ಅಂತ್ಯವಾಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ರೂತಳು ಒಬ್ಬ ವಿಧವೆಯಾಗಿದ್ದಳು, ನಿರ್ಗತಿಗಳು, ಬಡವಳು, ಒಂಟಿಯಾದಂತ ಒಬ್ಬ ಹೆಂಗಸು. ಅದರಲ್ಲೂ ಕೂಡ ಆಕೆಯು ದೇವರ ಅಂದ್ರೆ ಯೆಹೋವನ ರೆಕ್ಕೆಗಳ ಮರೆಯನ್ನ ಆಶ್ರಯಿಸಿದಂತ ಒಬ್ಬ ಸ್ತ್ರೀಯಾಗಿದ್ದಳು ಸ್ನೇಹಿತರೆ. ಈ ಒಬ್ಬ ಅನ್ಯ ದೇಶಸ್ಥಳಾಗಿದ್ದರೂ ಕೂಡ ಆಕೆ ಮೋವಾಬ್ ದೇಶಕ್ಕೆ ಸೇರಿದಂತವಳು. ಆದರೂ ಕೂಡ ಚರಿತ್ರೆಯನ್ನ ಸೃಷ್ಟಿ ಮಾಡಿದಳು ಈ ಮೋವಾಬ್ ಸ್ತ್ರೀಯಾದಂತ Ruth. ಒಂದು ಹೊತ್ತು ಊಟಕ್ಕಾಗಿ ಪರದಾಡಿದಂತ ಅದೇ ಸ್ತ್ರೀ, ಕೆಳಗೆ ಬಿದ್ದಿದಂತ ಒಂದು ಹಕ್ಕಲಾಯ್ದುಕೊಳ್ಳುತ್ತಿದ್ದಂತ ಒಬ್ಬ ಸ್ತ್ರೀ ಇವತ್ತು ಚರಿತ್ರೆಯನ್ನ ಸೃಷ್ಟಿ ಮಾಡಿದ್ದಾಳೆ, ಅದೇ ಮೋವಾಬ್ ಸ್ತ್ರೀಯಾದಂತಹ ರೂತಳು. ಈಗ ಅವಳ ಹೆಸರು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಹಾಗೂ ಚರಿತ್ರೆಯಲ್ಲಿ ಆಕೆಯ ಹೆಸರು ನಿಂತು ಹೋಯಿತು ಸ್ನೇಹಿತರೆ. ಆಕೆಯು ಸತ್ಯವೇದದಲ್ಲಿ ಒಂದು ಅಧ್ಯಾಯವಾಗಿ ಆಕೆಯ ಹೆಸರು ಇಂದು ಬರೆಯಲ್ಪಟ್ಟಿದೆ. ಯೇಸು ಸ್ವಾಮಿಯು ಕೂಡ ಇದೇ ವಂಶಾವಳಿಯಲ್ಲಿ ಹುಟ್ಟಿದಂತವರೆಂಬುದನ್ನ ಕೂಡ ನಾವು ಸ್ಮರಿಸಬಹುದು ಸತ್ಯವೇದದಲ್ಲಿ. ಆಕೆ ಯೆಹೋವ ದೇವರು ಆಕೆಯನ್ನ ಅದ್ಭುತವಾಗಿ ಆಶೀರ್ವಾದ ಮಾಡಿದ್ರಪ್ಪ ಅಂತಂದ್ರೆ, ರೂತಳು ಮೊದಲು ಮೋವಾಬ್ ದೇಶವನ್ನ ಬಿಟ್ಟಳು. ಅಂದ್ರೆ ದೇವರಿಗೆ ಇಷ್ಟವಿಲ್ಲದಂತ ಸ್ಥಳವನ್ನ ಆಕೆ ಬಿಟ್ಟು ಹೊರಗೆ ಬಂದಳು ಸ್ನೇಹಿತರೆ.
ರೂತಳು ಬಿಟ್ಟು ಬಂದಂತ ಆ ಒಂದು ದೇಶಕ್ಕೆ ಮತ್ತು ಆ ಒಂದು ಜನರ ಬಳಿಗೆ ರೂತಳು ಮತ್ತೆ ಹಿಂದಿರುಗಿ ಹೋಗಲೇ ಇಲ್ಲ. ಆದರೂ ಕೂಡ ಮತ್ತೆ ಹಿಂದಿರುಗಿ ಹೋಗುವಂತ ಪ್ರಯತ್ನವನ್ನು ಕೂಡ ರೂತಳು ಇಲ್ಲಿ ಮಾಡ್ಲೇ ಇಲ್ಲ ಸ್ನೇಹಿತರೆ. ನಿನ್ನ ಜನರೇ ನನ್ನ ಜನರು, ನಿನ್ನ ದೇವರೇ ನನ್ನ ದೇವರು ಎಂದು ಹೃದಯದಿಂದ ಬಾಯಿಂದ ಆಕೆ ಅರಿಕೆ ಮಾಡಿಕೊಂಡಳು. ಸತ್ತರೂ ನೀನು ಸಾಯುವಲ್ಲೇ ಸಾಯುತ್ತೇನೆ ಎಂಬ ದೃಢ ನಿರ್ಧಾರವನ್ನ ರೂತಳು ಮಾಡಿದಳು ಸ್ನೇಹಿತರೆ. ಸತ್ತರೂ ಯೆಹೋವನಿಗಾಗಿಯೇ, ಬದುಕಿದರೂ ಯೆಹೋವನಿಗಾಗಿಯೇ ಎಂಬಂತ ದೃಢ ನಿರ್ಧಾರವನ್ನ ಈ ರೂತಳು ಮಾಡಿಕೊಂಡಿದ್ದಳು. ಈ ಜೀವ ಮತ್ತು ಈ ಜೀವನ ಎರಡೂ ಕೂಡ ಯೆಹೋವನಿಗೆ ಸೇರಿದ್ದು ಎಂಬುದಾಗಿ ಆಕೆ ಬಲವಾಗಿ ನಂಬಿದ್ದಳು, ವಿಶ್ವಾಸಿಸಿದ್ದಳು ಕೂಡ. ಮರಣದಿಂದಲ್ಲದೆ ನಾನು ನಿನ್ನನ್ನು ಅಗಲುವುದಿಲ್ಲ ಎಂಬ ದೃಢ ನಿರ್ಧಾರವನ್ನ ಮಾಡಿಕೊಂಡಿದ್ದಳು ಈ Ruth. ನಾವು ಸಹ ದೇವರನ್ನ ಆ ರೀತಿಯಾಗಿ ಪ್ರೀತಿಸಬೇಕು. ನಾವು ಆ ರೀತಿಯಾಗಿ ನಾವು ಪ್ರೀತಿಸಿ, ವಿಶ್ವಾಸಿಸಿ, ನಂಬಬೇಕು ಸ್ನೇಹಿತರೆ. ಇಲ್ಲಿ ನೋಡಿ, ಯಾಕೆ ದೇವರು ಆಕೆಯನ್ನು ಅಷ್ಟು ಆಶೀರ್ವಾದ ಮಾಡಿದ್ರು ಅಂದ್ರೆ, ಆಕೆ ಯೆಹೋವನ ರೆಕ್ಕೆಗಳ ಮರೆಯನ್ನ ಆಶ್ರಯಿಸಿದ್ಲು ಸ್ನೇಹಿತರೆ. ಯೆಹೋವನ ರೆಕ್ಕೆಗಳ ಮರೆಯಲ್ಲಿ, ಆತನ ರೆಕ್ಕೆಗಳ ಕೆಳಗೆ ನನಗೆ ಸುರಕ್ಷತೆ ಇದೆ ಎಂಬುದಾಗಿ ಆಕೆ ದೃಢವಾಗಿ ನಂಬಿದ್ದಳು. ಆತನ ರೆಕ್ಕೆಗಳ ಕೆಳಗೆ ನಿರ್ಗತಿಕರಿಗೆ, ಬಡವರಿಗೆ, ಅನಾಥರಿಗೆ, ದಿಕ್ಕಿಲ್ಲದಂತವರಿಗೆ, ಪ್ರತಿಯೊಬ್ಬರಿಗೂ, ವಿಧವೆಯರಿಗೂ, ಪ್ರತಿಯೊಬ್ಬರಿಗೂ ಸಹ ಆತನ ರೆಕ್ಕೆಗಳ ಕೆಳಗೆ ಆಶ್ರಯವಿದೆ ಅಥವಾ ಸುರಕ್ಷತೆ ಇದೆ ಎಂಬುದಾಗಿ ಆಕೆ ದೃಢವಾಗಿ ನಂಬಿ ವಿಶ್ವಾಸಿಸಿ ಯೆಹೋವನ ರೆಕ್ಕೆಗಳ ಕೆಳಗಿದ್ದು ದೇವರನ್ನ, ಅಂದ್ರೆ ಯೆಹೋವ ದೇವರನ್ನ ಆಕೆ ಆಧಾರ ಮಾಡಿಕೊಂಡ ಕಾರಣ ಆಕೆ ಚರಿತ್ರೆಯಲ್ಲಿ ನಿಂತು ಹೋದ್ಲು ಸ್ನೇಹಿತರೆ.